ಭಗವಂತ ವೆಂಕಟೇಶ್ವರನಿಗೆ, ನಾರಾಯಣನಿಗೆ ಮಾಸಾನಂ ಶ್ರಾವಣ, ಶ್ರಾವಣ ಮಾಸ ಬಹಳ ವಿಶೇಷ. ಅದರಲ್ಲೂ ಈ ಬಾರಿ 5 ಶ್ರಾವಣ ಬಂದಿರೋದು ಇನ್ನೊಂದೊಂದು ವಿಶೇಷ. ಹಾಗಾಗಿ ನಮ್ಮ ದೇವಸ್ಥಾನದಲ್ಲಿ 5 ಶ್ರಾವಣದಲ್ಲಿ ವಿಶೇಷವಾಗಿ ಅಲಂಕಾರಗಳನ್ನು ಏರ್ಪಾಡು ಮಾಡಲಾಗಿದೆ. ಅದರಲ್ಲಿ ಮೊದಲನೇ ದಿನ ಈಗ ತಾವು ನೋಡ್ತಾ ಇದ್ದೀರಿ ನವನೀತ ಅಲಂಕಾರ, ಎರಡನೇ ವಾರ ಹೂವಿನ ಅಲಂಕಾರ, ಮೂರನೇ ವಾರ ವೀಳ್ಯದೆಲೆ ಅಲಂಕಾರ, ನಾಲ್ಕನೇ ವಾರ ವಸ್ತ್ರ ಅಲಂಕಾರ. ಅಂದ್ರೆ ಹನುಮ ಹೇಗಿರ್ತಾನೆ ಆ ರೀತಿ ರೋಮತ್ತರ ಇರ್ತಕ್ಕಂಥದ್ದು ವಸ್ತ್ರಾಲಂಕಾರ. ಐದನೇ ವಾರ ಅಮಾವಾಸ್ಯೆ ಇರುವುದರಿಂದ ಅವತ್ತು ರಾಜದರ್ಬಾರ್ ಅಂತ ಹೇಳ್ತೀವಿ. ರಾಜದರ್ಬಾರ್ ಅಲಂಕಾರ ಆಗಿ ನಡೆಯುವುದರಿಂದ ವಿಶೇಷವಾಗಿ ನಡೆಯುವುದು ಶ್ರಾವಣ ಮಾಸಕ್ಕೆ ಭಕ್ತರು ಅತಿ ಸಂಖ್ಯೆಯಲ್ಲಿ ಆಗಮಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಎಲ್ಲರಿಗೂ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತೇವೆ. ಕ್ಷೇತ್ರ ಈ ಭೂಮಂಡಲದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರ. ಕೆಂಪು ಶಿಲೆಯಲ್ಲಿರ್ತಕ್ಕಂಥ ಏಕೈಕ ದೇವ. ಸಾಮಾನ್ಯವಾಗಿ ಕೃಷ್ಣ ಶಿಲೆ ಅಂದ್ರೆ ಕಪ್ಪು ವರ್ಣ ಮತ್ತು ಶ್ವೇತಶಿಲೆ ಅಂದ್ರೆ ಬಿಳಿ ವರ್ಣ. ಸಾಮಾನ್ಯವಾಗಿ ಅದನ್ನ ನೋಡಿರ್ತೀರ. ಭೂಮಂಡಲದಲ್ಲಿ ಏನಾದ್ರೂ ಕೆಂಪು ಶಿಲೆಯಲ್ಲಿ ಇರ್ತಕ್ಕಂಥ ದೈವ ಅಂದ್ರೆ ಇದು ಕೆಂಗಲ್ಲು. ಹಾಗೆ ಭಕ್ತರ ನಂಬಿಕೆ ಏನು ಹರಕೆ ಮಾಡ್ತಾರೆ ಅದನ್ನು ಈಡೇರಿಸ್ತಕ್ಕಂಥ ದೈವ. ಇಲ್ಲಿ ಪ್ರತಿ ಮಂಗಳವಾರ ಬಂದು 12 ಪ್ರದಕ್ಷಿಣೆ ಮಾಡಿ, 12 ಪ್ರದಕ್ಷಿಣೆ ಮಾಡಿ ಪ್ರಾರ್ಥನೆ ಮಾಡಿದ್ರೆ 12 ಮಂಗಳವಾರ ಅವರ ಸಂಕಲ್ಪ ಈಡೇರುತ್ತೆ ಅಂತ ಒಂದು ಪ್ರತೀತಿ, ಒಂದು ನಂಬಿಕೆ.
ಈ ಶ್ರಾವಣ ಮಾಸದ ವೈಶಿಷ್ಟ್ಯ ಏನೆಂದರೆ, ಶ್ರಾವಣ ಮಾಸದಲ್ಲಿ ದಾಸಪ್ಪದೀರು ಏನ್ ಮಾಡ್ತಾರೆ ಅಂದ್ರೆ, ಶ್ರಾವಣ ಶನಿವಾರದಂದು ಭಿಕ್ಷೆಗೆ ಹೋಗ್ತಾರೆ. ಭಿಕ್ಷೆಗೆ ಹೋಗಿ ಆ ಏನು ಶನಿವಾರದ ಹೊತ್ತು ಭಿಕ್ಷೆ ಆಗುತ್ತೆ ಬೆಳಗ್ಗೆ, ಅದರಲ್ಲಿ ಸ್ವಾಮಿಗೆ ಅರ್ಪಿಸಿ ಇನ್ನ ಮಿಕ್ಕಿದ್ದನ್ನ ಮನೆಯಲ್ಲಿ ತಗೊಳ್ಳೋ ಪದ್ಧತಿ ಇದೆ. ಇದು ವ್ರತ ತರ ಈಗ ಆಚರಣೆ ಮಾಡ್ಕೊಂಡ್ ಬಂದಿದ್ದಾರೆ. ಶ್ರಾವಣ ಮಾಸದ ವಿಶೇಷವಾದ ವ್ರತ ಎಂದು ದಾಸಪ್ಪದೀರುಗಳಿಗೆ ಅದು ವಿಶೇಷವಾದಂತ ಅದು ಶ್ರಾವಣ ಮಾಸದಲ್ಲಿ ವ್ರತವಾಗಿದೆ. ಅದೊಂದು. ಮತ್ತೆ ಇಲ್ಲ ಶ್ರೀ ವೈಷ್ಣವ ಸಂಪ್ರದಾಯಗಳಲ್ಲಿ ಇದು ನಡ್ಕೊಂಡ್ ಬರುತ್ತದೆ. ನಮ್ಮ ದೇವಾಲಯದಲ್ಲೂ ಕೂಡ ಶ್ರಾವಣ ಮಾಸದಲ್ಲಿ ದಾಸಬ್ದೀರುಗಳು ಬಂದು ಉತ್ಸವಾದಿಗಳನ್ನು ಮಾಡಿಸಿ ಮತ್ತೆ ಭಿಕ್ಷೆಗಳನ್ನು ಮಾಡಿ ತಮ್ಮ ದೇವರ ಭಗವಂತನಿಗೆ ಸಮರ್ಪಣೆ ಮಾಡಿ ಇನ್ನ ಮಿಕ್ಕಿಯ ಪಾಲುಗಳನ್ನು ಮನೆಗೆ ತಗೊಂಡು ಹೋಗಿ ಇತರರಿಗೆಲ್ಲ ಹಂಚಿಕೊಂಡು ತಿನ್ನುವ ಪದ್ಧತಿ ನಮ್ಮ ದೇವಸ್ಥಾನದಲ್ಲೂ ಬರ್ತಾ ಇದೆ.